ಕಳೆದ ಎಂಟು ಎಂಟು ವರ್ಷಗಳ ಹಿಂದೆ ನಾಪತ್ತೆಯಾಗಿದ್ದಂತಹ ಯೋಧ ಏಕನಾಥ್ ಶೆಟ್ಟಿಯವರ ಆ ವಿಮಾನದ ಕುರುಹು ಪತ್ತೆಯಾಗಿದೆ ಅಂತ ನಮಗೆ ನಿನ್ನೆ ಒಂದು ಮಾಧ್ಯಮದ ಒಂದು ಮುಖಾಂತರ ಒಂದು ವಿಷಯ ತಿಳಿದು ಬಂದಿದೆ. ಅದರಲ್ಲಿ ಅಫಿಷಿಯಲ್ ಆಗಿ ನಮಗೇನು ಇನ್ಫಾರ್ಮೇಷನ್ ಬಂದಿಲ್ಲ ಆರ್ಮಿ ಕಡೆಯಿಂದ. ಆದರೂ ನಾವು ನಿರೀಕ್ಷೆಯಲ್ಲಿದ್ದೇವೆ, ಏನಾದರೂ ಒಂದು ಏನು ನಮಗೆ ಅಂದರೆ ಕನ್ಫರ್ಮೇಷನ್ ಸಿಕ್ಕಿಲ್ಲ ಇನ್ನೂ, ಏನಾಗಿದೆ ಏನು ಕತೆ. ಯಾವುದೋ ಒಂದು ವಿಮಾನದೊಂದು ಕುರುಹುಗಳು ಪತ್ತೆಯಾಗಿದೆ ಅಂತ ಬಿಟ್ಟರೆ ಬೇರೆ ಏನೂ ಸಿಕ್ಕಿಲ್ಲ. ಅದು ಬಟ್ ಅದು ಅದರದ್ದೇ ಅಂತ ಅನ್ನೋದು ಇನ್ನೂ ನಮಗೆ ಕನ್ಫರ್ಮೇಷನ್ ಸಿಕ್ಕಿಲ್ಲ. ನಾವಿನ್ನೂ ನಿರೀಕ್ಷೆಯಲ್ಲಿದ್ದೇವೆ, ಎಲ್ಲಾದರೂ ಇದ್ದಾರೋ. ಕಳೆದ ಎಂಟು ವರ್ಷಗಳಿಂದ ನಾವು ಅದೇ ಒಂದು ಹೋಪ್ನಲ್ಲಿ ಇದ್ದೇವೆ, ಎಲ್ಲೋ ಒಂದು ಸರ್ವಿಸ್ ಮಾಡ್ತಾ ಇದ್ದಾರೆ, ಇನ್ನು ಬರ್ಬೋದು ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ದೇವೆ. ಗೊತ್ತಿಲ್ಲ ಇನ್ನೇನಾಗುತ್ತೆ ಅಂತ. ಇನ್ನು ಆರ್ಮಿ ಕಡೆಯಿಂದ ಏನಾದರೂ ಕನ್ಫರ್ಮೇಷನ್ ಬಂದರೆ ಗೊತ್ತಾಗ್ಬೋದು ಏನು ನಡೆದಿದೆ ಅನ್ನೋದು ನಮಗೆ ಇನ್ನು ಇನ್ನಷ್ಟು ಇನ್ನೂ ಗೊತ್ತಾಗಬೇಕಾಗಿದೆ. ಸರ್ಕಾರದ ಕಡೆಯಿಂದ ನಮಗೆ ಅದೊಂದು ಅವರಿಗೆ ರಿಟೈರ್ಡ್ ಆದ ಆರ್ಮಿ ರಿಟೈರ್ಡ್ ಪರ್ಸನ್ಗೆ ಸಿಗಬೇಕಾದಂತಹ ಸರ್ಕಾರಿ ಸವಲತ್ತುಗಳು ಏನಿದೆ ಅದು ಇನ್ನೂ ಸಿಕ್ಕಿಲ್ಲ ನಮಗೆ. ಅದು ಅವತ್ತೇನು ಭರವಸೆ ಇತ್ತು, ಭರವಸೆ ಕೊಟ್ಟಿದ್ರು, ಅದು ಭರವಸೆಯಾಗಿ ಉಳಿದಿದೆ. ಆಮೇಲೆ ಒಂದು ಸರ್ಕಾರಿ ಉದ್ಯೋಗದ ಒಂದು ಇದೂ ಏನಿತ್ತು ಅದೂ ಸಿಕ್ಕಿಲ್ಲ. ಇಬ್ಬರು ಮಕ್ಕಳು ಈಗ ಪ್ರೈವೇಟ್ ಕಂಪನಿಗಳಲ್ಲೇ ವರ್ಕ್ ಮಾಡ್ತಿದ್ದಾಳೆ. ದೊಡ್ಡ ಮಗಳು ಸಿಂಜಿನ್ ಕಂಪ್ನಿಯಲ್ಲಿ ಎಚ್ ಆರ್ ಮ್ಯಾನೇಜರ್ ಆಗಿದ್ದಾಳೆ. ಇನ್ನೊಬ್ಬ ತಮ್ಮ, ಅವಳ ತಮ್ಮ ಕಾಗ್ನಿಜೆಂಟಲ್ಲಿ ರೀಸೆಂಟಾಗಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಜಾಯ್ನ್ ಆಗಿದ್ದಾನೆ. ಗೌರ್ಮೆಂಟಿಂದ ಏನಾದರೂ ನಮಗೆ ಸಿಗಬೇಕಿತ್ತು, ಅದು ಇನ್ನೂ ಸಿಕ್ಕಿಲ್ಲ. ನಾವು ಅದರ ನಿರೀಕ್ಷೆಯಲ್ಲಿದ್ದೇವೆ, ಸಿಗುತ್ತೋ ಏನು ಅಂತ ಇನ್ನೂ ನಮಗೆ ಯಾವುದು ಭರವಸೆ ಇಲ್ಲ. ಇಷ್ಟು ಎಂಟು ವರ್ಷ ಆಯಿತು, ಇನ್ನೂ ಅದರ ಬಗ್ಗೆ ಒಂದು ಸರ್ಕಾರಿ ಜಮೀನನ್ನು ಇನ್ನೂ ನಮಗೆ ಮಂಜೂರು ಮಾಡಿಲ್ಲ. ಅದೊಂದು ಬೇಜಾರಿದೆ. ಸರ್ಕಾರಿ ಇಷ್ಟು ವರ್ಷ ಮೂವತ್ತೊಂದು ವರ್ಷ ಸ ಸೇವೆ ಸಲ್ಲಿಸಿದಂತಹ ಯೋಧನಿಗೆ ಒಂದು ಅಟ್ಲೀಸ್ಟ್ ಒಂದು ಅದೊಂದು ಗೌರ್ಮೆಂಟಿಂದ ಏನಾದರೂ ಒಂದು ಸರ್ ಸೆಂಟ್ರಲ್ ಗೌರ್ಮೆಂಟಿಂದ ಏನು ಸಿಗಬೇಕಾಗಿದ್ದು ಅದು ಸಿಕ್ಕಿದೆ. ಈ ಸ್ಟೇಟ್ ಗೌರ್ಮೆಂಟಿಂದ ನಮ್ಗೆ ಏನು ಸಿಗಬೇಕಿತ್ತು ಅದು ಇನ್ನೂ ಸಿಕ್ಕಿಲ್ಲ. ಅದೊಂದು ಬೇಜಾರಿದೆ. ಆದಷ್ಟು ಬೇಗ ಅದೇನಾದರೂ ಒಂದು ಮಾಡಿದರೆ ಚ ಒಳ್ಳೆಯದು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ.